ನಮಸ್ತೆ. ಅದೇ ಅವ್ರು ಎಲ್ಲಿ, ಅವರು ಎಷ್ಟು ವರ್ಷದಿಂದ ಇದ್ದಾರೆ ನಿಮ್ಮ ಆಶ್ರಮದಲ್ಲಿ, ಏನು ಅಂತ?
ಎಲ್ರಿಗೂ ನಮಸ್ಕಾರ.
ನಾನು ಬೇಕಾಗೇ ಇಲ್ಲ, ಅವರೇ ಎಲ್ಲ. ಹೇಳಿಮ್ಮ,
ಆಯ್ತು ಹೇಳಿ, ಎಲ್ಲಿ ಎಷ್ಟು ವರ್ಷ?
ನಾವು ಇಲ್ಲಿ ಬಂದು ನಾವು ಈ ಇಂಡಿಯನ್ ಸ್ಟೇಟಿಗೆ ಬಂದು ನಾವು ತುಂಬ ವರ್ಷ ಆಯಿತು. ನಾವು ದೇವಿಗಳೋಗದಿಂದ ಬಂದಿರೋದು. ಅಲ್ಲಿಂದ ಕಲಿಸಿದ್ದಾರೆ. ಏನೋ ಜಂಬುಕುಳಂ ವಿಲೇಜ್ ಅದರಲ್ಲಿ ಬಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಎಲ್ಲ ಸಾಯೋ ಥರ ಇತ್ತು. ಅದಕ್ಕೆ ನಮ್ಮ ನಾನ ನಾನೇ ಎಲ್ಲ ಮಾತಾಡಿ ಎಲ್ಲ ಸೈನ್ ಹಾಕಿ ಇಲ್ಲಿ ಬಂದಿರೋದು. ನಾನು ಇಲ್ಲಿ ಕಲಿಸಿದ್ದಾರೆ.
ನಿಮ್ಮ ಗಂಡ ಏನು ಕೆಲಸ ಮಾಡ್ತಾರೆ?
ನಮ್ಮ ಗಂಡ ಬಂದು ಕಮಿಷನರ್ ಅವರು, ಇಂಡಿಯನ್ ಇಂಡಿಯನ್ ಪ್ರೈಮ್ ಮಿನಿಸ್ಟರ್ ಅವರು.
ಎಲ್ಲಿ? ನೀವು
ನಾವು ಅದೇ Indian prime ministering.
Rajajinagar police station ಹತ್ರ ಏನು ಮಾಡ್ತಾ ಇದ್ರಿ?
Rajajinagar police station ಅದು ನಮ್ಮದೇ, ಅದು ಹ್ಞೂ ನಮ್ಮದೇ ಸ್ವಂತ ಅದು.
ನಿಮ್ದೇನಾ? ಹಾಂ,
ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ ಎಲ್ಲ ಪೊಲೀಸ್ ಸ್ಟೇಷನ್ ನಮ್ಮದೇನೆ.
ಇಲ್ಲಿಗೆ ಯಾಕೆ ಬಂದ್ರಿ?
ಇಲ್ಲಿ ಯಾಕೆ ಬಂದರೆ ನಾವು ಸಿ ಐ ಡಿ ಪೊಲೀಸ್ ಬಿಟ್ಟಿದ್ದಾರೆ, ಸಿ ಐ ಡಿ ಪೊಲೀಸ್ ನಾವು.
ಹಾಂ
ಅದಕ್ಕೆ ನಾವು ಬಂದಿರೋದು. ನಾವು ರಾಜಾಜಿನಗರ್ ಫುಲ್ಲು ಎಲ್ಲ ಸಿ ಸುದಂದ್ರಪಾಳ್ಯ, ಓಕಳಿಪುರಂ, ಮಲ್ಲೇಶ್ವರಂ, ಯಶವಂತಪುರಂ, ಇದು ಮಾಗಡಿ ರೋಡ್ ಈ ಪಕ್ಕ ಎಲ್ಲ ಫುಲ್ಲು ಸಿ ಐ ಡಿಸ್ ಬಿಟ್ಟಿದೆ ಬಿಟ್ಟಿದ್ರು.
ಹಾಂ ಹಾಂ
ಅದಕ್ಕೆ ಇಲ್ಲಿ ಕೂತ್ಕೊಂಡಿದ್ದೆ. ವೆರಿಫಿಕೇಷನ್ ಮಾಡೋರನ್ನ ದಿಢೀರಂತ ಹೊಯ್ಸಳ ಬಂತು.
ಹಾಂ
ಆ ಫಿಲಮ್ ಆ್ಯಕ್ಟರ್ಸ್ ನಮ್ಮ ಮಹಾಲಕ್ಷ್ಮಿ ಮ್ಯಾಮ್ ಬಂದರು.
ಹಾಂ
ಮಹಾಲಕ್ಷ್ಮಿ ಮ್ಯಾಮ್ ಫಿಲಮ್ ಆ್ಯಕ್ಟರ್ಸ್ ಅಲ್ವಾ ನೀವಂದೆ.
ಹಾಂ
ಲಾಸ್ಟ್ನಲ್ಲಿ ಇವ್ರು ಬಂದರು, ನಮ್ಮ ಅತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಇನ್ನು ನನ್ನ ನಾ
ನಾನು
ಅಲ್ಲ, ಅವ್ರು ನಿಮ್ ಪಕ್ಕ ಕೂತಿರೋದು ಯಾರು ಅವರು?
ಲಾಸ್ಟ್ನಲ್ಲಿ ಬಂದರು.
ನಾನು ಯಾರು ಏನಾಗಬೇಕು?
ಇವ್ರು ಬಂದು ನಮ್ಮ ಮಮ್ಮಿ, ಅವರು ನಮ್ಮ ಮಮ್ಮೀಸ್, ಇಬ್ಬರು ನಮ್ಮ ಮಮ್ಮೀಸೇ.
ಮಮ್ಮಿ. ಹ್ಞೂ ಹ್ಞೂ
ನಮಗೂ ತುಂಬ ಜನ ಇದ್ದಾರೆ, ಇನ್ನೂ ಅವ್ರು ಕನ್ವೆಂಟ್ ಆಗಿಲ್ಲ.
ನೀವು ಯಾವ ಲೋಕದಿಂದ ಬಂದಿರೋದು?
ನಾವು ದೇವಿಗಳ ಬಂದಿರೋದು.
ಅದು ಎಲ್ಲಿರೋದು?
ಎಲ್ಲಿದೆ ಅದು?
ಅದು ಬಂದು ಮೇಲಿದೆ, ಕತ್ರಿಕೋ ಕಾಟೇರಿ ಕುಪ್ಪಂ ಅಂತ, ಅಲ್ಲಿಂದ ನಾವು ಬಂದಿರೋದು.
ಹ್ಞೂ
ಅದು ಒಂದು ವಿಲೇಜ್ ಇಲ್ಲ, ಸಿಟಿ.
ಫ್ಲೈಟ್ ಫ್ಲೈಟ್ ಎಷ್ಟಿದೆ ನಿಮ್ಮದು?
ಸಿ ಫ್ಲೈಟ್ ಬಂದು ಅದು ಕೋಟಿ ಲೆಕ್ಕ ಇದೆ.
ಎಲ್ಲಿದೆ ಅದು ಫ್ಲೈಟ್ಗಳೆಲ್ಲ?
ಫ್ಲೈಟ್ಗಳೆಲ್ಲ ಅಲ್ಲಲ್ಲಿ ಎಚ್ ಎ ಎಲ್ನೆಲ್ಲ ಫುಲ್ ತೊಗೊಂಬಿಟ್ಟಿದ್ದೀವಿ.
ಹಾಂ,
ಇನ್ನು ದೇವನಹಳ್ಳಿ ಏರ್ಪೋರ್ಟ್ ತಗೊಂಡಿಲ್ಲ, ಅದು ಇನ್ನೂ ರಿಜಿಸ್ಟರ್ ಆಗಿಲ್ಲ.
ಯಾವಾಗ ರಿಜಿಸ್ಟರ್ ಆಗುತ್ತೆ ದೇವನಹಳ್ಳಿ ಏರ್ಪೋರ್ಟು?
ನಾಳೆ ಇಲ್ಲ ನಾಳಿದ್ದು ಆಗುತ್ತೆ.
ನಾಳೆ ಎಲ್ಲ ನಾಳಿದ್ದ?
ಹಾಂ ಎಸ್.
ಫ್ಲೈಟ್ ಓಡಿಸೋದು?
ಫ್ಲೈಟ್ ಓಡಿಸೋದು ಇವಾಗ ಸದ್ಯಕ್ಕೆ ಅವರು ವೇಣು ಆನಂದ್ ಇದ್ದಾರೆ ಅವರು.
ಈಗ ಯಾರಿಗಾದ್ರೂ ಒಂದು ಫ್ಲೈಟ್ ಬೇಕು ಅಂದರೆ ಚೆಕ್ ಕೊಡಬೇಕಾ, ಕ್ಯಾಶ್ ಕೊಡಬೇಕಾ?
ಇಲ್ಲ, ಚೆಕ್ ಇಲ್ಲ, ಕ್ಯಾಶ್ ನೆಟ್ಲಿ ಓನ್ಲಿ ಓನ್ಲಿ ಕ್ಯಾಶಿಂಗ್
ಅಲ್ಲ, ನೀವು ಇಂಗ್ಲೀಷಲ್ಲಿ ಹೇಳ್ತಿರಲ್ಲ, ಅದು ಹೆಂಗೋ ಅದನ್ನು ಹೇಳ್ಬಿಡಿ, ನಂಗೆ ಬರಲ್ಲ.
ನೆಟ್ಲಿ only cashings havings.
ಹಾಂ
This peoples is not this is my relationships also old fools peoples my ಭೇದ ಭಾವ is very English is very wet is is very beautiful nice is Venu ಅವ್ರ ಹೆಂಡತಿ ಅಲ್ವಾ ಅಂತ ಎಲ್ಲ ಭಯ ಪಡ್ತಾರೆ.
ಹಾಂ ಹಾಂ.
ಆದರೆ ಇಲ್ಲಿರೋರೆಲ್ಲ ಬಂದು ಭಯ ಪಡಲ್ಲ. ಇಲ್ಲಿರೋರು ಬಂದರೆ ಮಂತ್ರವಾದಿಗಳು. ನಾನು ನನ್ನನ್ನೇ ಕೊಲೆ ಮಾಡಿದ್ದಾರೆ. ನಮ್ಮ ಮೂರು ಜನನ ಒಂದೇ ಸತಿ ಕೊಲೆ ಮಾಡಿದ್ದಾರೆ. ಎತ್ತು ಬೆಂಕಿನಲ್ಲೇ ಆಚೆ ಎತ್ತು ಹಾಕಿದ್ದಾರೆ. It is a very fire injections to you and very nice.
ಈಗ ನಿಮಗೆ ದೇವ್ರು ಬರುತ್ತಲ್ಲ, ಯಾವ ದೇವರು?
ನಾವು ಮೈ ಮೇಲೆ ಬರೋ ದೇವರಲ್ಲ. It is it is a very God, is a pure God.
ಮತ್ತೆ
ನಾವು this is my havings and ದೇವತೆ.
ಹಾಂ ಹಾಂ ಅಲ್ಲ, ಕರ್ಪೂರ ಕೊಡ್ಬೋದಾ ಬಾಯಿಗೆ?
ಇಲ್ಲ, ಕರ್ಪೂರ ಎಲ್ಲ ಕೊಡಬಾರ್ದು. ಅದೆಲ್ಲ ನಮ್ಮ ನಿಂಬೆ ಹಣ್ಣಿಲ್ಲ, ಯಾವ ಕುಂಕುಮ ಇಲ್ಲ, ಯಾವ ಅರ್ಶಿಣ ಇಲ್ಲ, ಯಾವ ಅರ್ಶಿಣ ನೀರೆಲ್ಲ, ಬೇವಿನ ಸೊಪ್ಪೆಲ್ಲ ಅದೆಲ್ಲ ಇನ್ನು.
ನಿಂಬೆಹಣ್ಣು? ಬಸ್ರಿ ಅಲ್ವಾ ನೀವೀಗ?
ಹಾಂ, ಎಸ್.
ಎಷ್ಟು ತಿಂಗಳು?
ಒಂಬತ್ತು ತಿಂಗಳು.
ಎಷ್ಟು ಮಗು ಇದೆ?
ನಮಗೆ ಅದು ಜಂಪೋಲ್ಸಿನ ಹಾಕಿದ್ದೀವಿ ನಾವು.
ಹಾಂ,
ಬಂದು ಏನು ಮಾಡೋದಂದರೆ ಮಗು ಇವಾಗ ಒನ್ ನೈಂಟಿ ಏಯ್ಟ್ ಇದೆ,
ಅಲ್ಲ, ಎಷ್ಟು ಮಗು ಇದೆ ಈಗ ಸದ್ಯಕ್ಕೆ ಹೊಟ್ಟೆಯಲ್ಲಿ? ಒನ್ ನೈಂಟಿ ಏಯ್ಟ್.
ನೂರ ತೊಂಬತ್ತೆಂಟು ಇದೆ.
ಅದು ಇಂಗ್ಲೀಷ್ ಅಲ್ಲ, ಕನ್ನಡದಲ್ಲಿ ಹೇಳೋದಾದ್ರೆ?
ಹಾಂ, ನೂರ ತೊಂಬತ್ತೆಂಟು.
ಹಾಂ, ಏನು ಮಾಡ್ತಾ ಇದ್ದಾವೆ? ಆಟ ಆಡ್ತಾ ಇದ್ದಾವ?
ಹಾಂ, ಆಟ ಆಡೋದು, ಹಾಲು ಕುಡ್ಸೋಕ್ಕೆ ಒಬ್ರೊಬ್ರಿಗೆ ಐದೈದು ಬೇಬಿ, ಒಂದು ಬೇಬೀಸ್ಗೆ ಐದೈದು ಜನ ಇಟ್ಟಿದ್ದೀವಿ ಸೆಕ್ಯೂರಿಟಿ.
ಒಂದೊಂದು ಬೇಬೀಸ್ಗೆ ಐದೈದು ಜನ
ಹಾಂ, ಐದೈದು ಸೆಕ್ಯೂರಿಟೀಸ್ ಇಟ್ಟಿದ್ದೀವಿ.
ಸೆಕ್ಯೂರಿಟಿ ಬೇರೆ ಇದ್ದಾರಾ?
ಹಾಂ,
ಅಲ್ಲ, ಅಷ್ಟು ಮಗು ಹೆರಿಗೆ ಯಾವಾಗ ಆಗುತ್ತೆ?
ಇಲ್ಲ, ಅದು ಬಂದು ನಾವು ಬಡ್ಸ್ನಲ್ಲಿ ತೆಗಿತೀವಿ ನಾವು. ಯಾಕಂದರೆ ಇಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮಾಡಬೇಕಲ್ಲ, ಅದಕ್ಕೋಸ್ಕರ.
ಹಾಂ, ದಯವಿಟ್ಟು ಡಾಕ್ಟ್ರುಗಳಿಗೆ ನನ್ನೊಂದು ಮನವಿ, ನೂರ ತೊಂಬತ್ತೆಂಟು ಮಗು ಇದೆ, ಹೆರಿಗೆ ಆಗಲ್ಲ ಅಂತೆ, ಬಡ್ಸ್ ಅಂತೆ. ಆ ಬಡ್ಸು ಮಲಗಿಸ್ಬಿಟ್ಟು ಹೊಟ್ಟೆ ಮೇಲಿಟ್ಟು ಒಂದೊಂದೇ ಮಗು ಆಚೆ ಬರುತ್ತಂತೆ.
ಅದು ಬಂದು
ದಯವಿಟ್ಟು ಎಷ್ಟೋ ಜನ ಹೆಣ್ಮಕ್ಳು ನೋವು ತಿನ್ನೋದು ತಪ್ಪುತ್ತೆ. ದಯವಿಟ್ಟು ಇದೊಂದು ಮಾಹಿತಿ ತಗೊಳ್ಳಿ.
ಅದು ಬಂದು ಅದು ಮ್ಯಾಗ್ನೆಟ್ ಮ್ಯಾಗ್ನೆಟ್ನಲ್ಲಿ ಪ್ರಿಪೇರ್ ಮಾಡಿ ಅದು ಇದು ಮಾಡೋದು.
ಬಟ್ ಅಂದ್ರೆ ಯಾವ ಥರ ಬಟ್ಟು?
ಅದು ತೂಕ ಹಾಕ್ತಾರೆ ಆ ಥರ ಬಟ್ಟೆ.
ಓ, ತರಕಾರಿ ತೂಕ ಹಾಕ ಬಟ್ಟು.
ಅದರಲ್ಲಿ ತರಕಾರಿ ತೂಕ ಹಾಕೋ ಬಟ್ಟೆಲ್ಲ, ಆ ಥರ ಡಿಸೈನಲ್ಲಿ ಮ್ಯಾಗ್ನೆಟ್ ಇಟ್ಟು ಮ್ಯಾಗ್ನೆಟ್ ಅಪ್ಲೈ ಮಾಡಿ ಅದು ಬಂದು ಅದು ವೆರಿಫಿಕೇಷನ್ ಟ್ವೆಂಟಿ ರುಪೀಸ್ ಓನ್ಲಿ,
ಮತ್ತೆ? ಹಾ, ಹ್ಮ್, ಹೌದಾ?
ಮ್ಯಾಮ್ ಇವ್ರು ಇಷ್ಟ
ಇಪ್ಪತ್ತು ರೂಪಾಯಿ.
ಅಲ್ಲ, ದಿನ ದಿನ ಜಂಪ್ ಆಗತ್ತಾ ಮಗು?
ಹಾಂ, ಜಂಪ್ ಆಗಲ್ಲ ಅಲ್ಲ, ನಾವು ಕಟಿ ಇದು ಕಟ್ನೀಟ್ ಮಾಡಿದ್ದೀವಿ.
ಅಲ್ಲ, ಎಷ್ಟು ತಿಂಗಳು ಕರೆಕ್ಟಾಗೆ?
ಇವಾಗ ಒಂಬತ್ತು ತಿಂಗಳು ಇಪ್ಪತ್ತೆಂಟು ದಿನ ಆಗಿದೆ.
ಮತ್ತೆ ಯಾವಾಗ ಬರ್ಬೋದಾ ಮಗು ಎಲ್ಲ ಆಚೆ?
ಸ್ವಲ್ಪ ಸ್ವಲ್ಪ ರಿಮೈನಿಂಗ್ಸ್ ಮಾಡ್ತಾಯಿದ್ದೀವಿ.
ಮ್ಯಾಮ್ ಈಗ ಇವರು ಇಂಗ್ಲೀಷ್ ಮಾತಾಡ್ತಾರೆ, ಬೇರೆ ಬೇರೆ ಮಾತಾಡ್ತಾರೆ.
ಎಲ್ಲಿ ಸಿಕ್ಕಿದ್ದು?
ಇವ್ರಿಗೆ ತಲೆ ಸರಿ ಇದೆ ಅನ್ಕೋಬೇಕಾ, ಸರಿ ಇಲ್ಲ ಅನ್ಕೋಬೇಕಾ? ಸಮ್ ಟೈಮ್ ಪ್ರೈಮ್ ಮಿನಿಸ್ಟರ್ ಅಂದ್ರು, ಇನ್ಯಾರೋ ಕೊಲೆ ಮಾಡೋದು ಅಂತಾರೆ. ಇವ್ರನ್ನ ನೀವು ಮಾತಾಡ್ತಾ ಎಂಜಾಯ್ ಮಾಡ್ಬೋದು, ಇಲ್ಲ ಅಂತಲ್ಲ, ಬಟ್ ಆದ್ರೂ ಒಂದ್ ಕಡೆ ಬೇಜಾರಾಗುತ್ತೆ ತಾನೆ, ಹಿಂಗಿದೆ ಸಿಚುಯೇಷನ್ ಅಂತ. ಹೆಂಗ್ ಹ್ಯಾಂಡಲ್ ಮಾಡ್ತೀರಿ? ಏನಾದ್ರು ಕಿರಿಕಿರಿ ಮಾಡ್ತಾರಾ ಅಥವಾ ಬರೀ ಮಾತಷ್ಟೇ?
ಅವಳು ಮಾತಾಡಿದ್ರೆ ಮುಗೀತಾ ಮೇಲೆ ಎಲ್ಲ ಓಡೋಗ್ಬಿಡ್ತಾರೆ.
ನಾವು ಕಿರಿಕಿರಿ ಎಲ್ಲ ಮಾತಾಡಲ್ಲ, ಇಲ್ಲಿರೋರೇ ಮಾತಾಡ್ಸೋದು ಅದು.
ಇರು ಇರು, ಇವಳು ಏನಾರ ಒಡಿಯಕ್ಕೆ ಬೈಯಕ್ಕೆ ಹೋದ್ರೆ ನನ್ನ ಮಗನ್ ಸೀರೆ ಹಿಂಗೆ ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ, ವಾಡಿ ವಾಡಿ ಅಂತ.
ಆ ಥರ ಎಲ್ಲ ಸೀರೆ ಎಲ್ಲ ಎತ್ತಿ ನಿಂತ್ಕೊಳ್ಳಲ್ಲ. ಏನು ನನ್ನ ಬಗ್ಗೆ ನಮ್ಮ ಬಗ್ಗೆ ಸುಮ್ಮನೆ ಇರೋರ ಬಗ್ಗೆ ಮಾತಾಡಿದ್ರೆ ನಮ್ಗೆ ಅದೆಲ್ಲ ಅಸಹ್ಯ ಅಸಹ್ಯ.
ಅವಳ ಪಾಡಿಗೆ ಅವಳು ಸುಮ್ಮನಿರ್ತಾಳೆ.
ಅದಕ್ಕೆ ನಮ್ಮ ನಾನ ಹತ್ರ ನಮ್ಮ ಚಿಕ್ಕಪ್ಪ ಬರ್ತಾರೆ ಇಲ್ಲಿ, ನಮ್ಮ ಚಿಕ್ಕಪ್ಪ ಬರ್ತಾರೆ ಇಲ್ಲಿ, ಅವ್ರ ಹತ್ರ ಹೇಳಿದೆ ಈ ಲೋಕಕ್ಕೆ ಬಂದಿರೋದೇ ತಪ್ಪು.
ಒಂಚೂರು ಏನಾದ್ರೂ ರೇಸ್ ಆದ್ರೆ ಮುಗೀತ್ ಕತೆ.
ಓ,
ನಮ್ಮ ನಾನ ಹತ್ರ ಹೋಗಿ ಹೂ ಅಂತ ಅಳ್ತಾ ಇದ್ದೆ ನಿನ್ನೆ ಎಲ್ಲ ಮೊನ್ನೆ ಹೋಗಿ ತಪ್ಕೊಂಡು.
ಏ, ಮೊನ್ನೆ ಅವ್ರು ಯಾರೋ ನಿಮ್ಮ ಅಪ್ಪ ಬಂದಿದ್ರಲ್ಲ, ನಮ್ಮ ನನ್ನ ಮಗಳು ಅಂತ,
ಅವರು ನಮ್ಮಪ್ಪ ಇಲ್ಲ, ಅವರು ನಮ್ಮ ಸೋದರ ಮಾವ ಅವರು.
ಮಾಲಕ ಏನಾಗಬೇಕು?
ಮಾಳಕ ನಮ್ಮ ಮಮ್ಮಿ.
ಹೌದಾ? ರವಿ ಅಣ್ಣ?
ಹ್ಞೂ, ರವಿ ರವಿ ಸರ್ ಬಂದು ನಮ್ಮ ಮಗ ಅವರು.
ನಾನು
ಮೇಡಮ್ ಮೇಡಮ್ ಇವರು ಎಲ್ಲಿ ಎಲ್ಲಿ ಸಿಕ್ಕಿದ್ರು ಇವರು ಏನು
ಇವರು ನಮ್ಮ ಮಮ್ಮಿ.
ಸರ್ ಇವರು Rajajinagar police station.
ಅಂತ? Okay.
ಯಾವಾಗ?
ಪೊಲೀಸ್ ಸ್ಟೇಷನ್ದ ಬಂದಿಲ್ಲ ರೀ, ಎಲ್ಲ ಐಡೆಂಟ್ ಪ್ರೂಫಿಂಗ್ ಫುಲ್ ಇದೆ. ನಮ್ಮ ಯಜಮಾನ್ರ ಹತ್ರ, ನಮ್ಮ ಯಜಮಾನ್ರು ಬರ್ತಾರೆ ನಾಳೆ ಇಲ್ಲ ನಾಳಿದ್ದು.
ಹಾ, ಇರಿ ಒಂದ್
ಇಲ್ಲಿ ಬಂದರೆ ಏನಾದರೂ ಗಲಾಟೆ ಆಗುತ್ತಂತ ಬರಕ್ಕೆ ಬಿಡ್ತಾ ಇಲ್ಲ.
ಅಲ್ಲ, ದಿನ ಬರ್ತಾರಲ್ವ, ಎಷ್ಟೊತ್ತಿಗೆ ಬರ್ತಾರೆ ನಿಮ್ಮ ಗಂಡ?
ದಿನ ಬ ದಿನ ಬರ್ತಾರೆ, ನಮ್ಮ ಬಾಮೈಂದ್ರೆಲ್ಲ ಬರ್ತಾರೆ.
ಅಲ್ಲ ಅಲ್ಲ, ಇವಾಗ ದಿನ ನಿಮ್ಮ ವೇಣು ಬರ್ತಾರಲ್ಲ,
ಏ ಸುಮ್ಮನೆ ಮಾತಾಡ್ತೀರಿ
ಹಾಂ,
ಎಷ್ಟೊತ್ತಿಗೆ ಬರ್ತಾರೆ ದಿನ ಅಂತ ಹೇಳಿ.
ದಿನ ಬಂದು ಅವ್ರು ಬಂದು ಹತ್ತುವರೆಗೆ, ಹತ್ತು ಮುಕ್ಕಾಲಿಗೆ, ಹನ್ನೊಂದು ಗಂಟೆಗೆ ಸ ಅವರು ಡ್ಯೂಟಿ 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 ಟೈಮಲ್ಲಿ ಡ್ಯೂಟಿ ಡ್ಯೂಟಿ ಟೈಮ್ನಲ್ಲೆಲ್ಲ ಮಾತಾಡಲ್ಲ.
ಅವಾಗ ಬಂದು ಮಾತಾಡ್ಸ್ಕೊಂಡು ಹಾಯ್ ಬಾಯ್ ಅಂತ ಹೇಳಿ ಚಿನ್ನ ರನ್ನ ಅಂತ ಒಂದು ಮುತ್ತು ಕೊಟ್ಬಿಟ್ಟು ಹೋಯ್ತಾರೆ. ಈಗ ನೀವು ಎಲ್ಲಿದ್ದೀರಾ?
ಮೇಡಮ್, ಒಂದ್ ನಿಮಿಷ
ನಾವು ಇವಾಗ ಇದು ಬಂದು ಹೊಸಕೋಟೆ, ಹೊಸಕೋಟೆನೇ ನಮ್ಮದೇ ಇದು.
ಹ್ಞೂ,
ಇವಾಗ ಇವಾಗ ಇಲ್ಲ, ಇದೆಲ್ಲ ಮೂವತ್ತು ಒಂಬತ್ತು ವರ್ಷ, ನಲವತ್ತೆರಡು ವರ್ಷ ಆಯಿತು ಇದು ತಗೊಂಡು ನಾವು.
ಇನ್ನೇನು ನಾಳೆ ರಿಜಿಸ್ಟ್ರು ದೇವನಹಳ್ಳಿ ಏರ್ಪೋರ್ಟು.
ಇಲ್ಲಿ ನಮ್ಮ ಅತ್ತೆ ಮಾವನ ಮನೆ ಪಕ್ಕದ ರೋಡಲ್ಲ, ಪಕ್ಕದ ರೋಡ್ನಲ್ಲಿ ಇದೆ. ಅಲ್ಲಿ ಹೋಗಿ ಕೆಲಸ ಮಾಡಿಬಿಟ್ಟು ಇವ್ರ ಇನ್ಚಾರ್ಜ್ನಲ್ಲಿ ಬಿಟ್ಟಿದ್ದಾರೆ. ಹೋಗಿ ಕೆಲಸ ಮಾಡಿಬಿಟ್ಟು ಬರ್ತೀವಿ.
ನಿನ್ನ ಗಂಡನ ಹೆಸರೇನು ಮೇಡಮ್?
ಒಂದ್ ನಿಮಿಷ ಇರಿ ಆಂಟಿ.
ಫೋನ್ ನಂಬರ್ ಹೇಳ್ತಾರೆ,
ಮೇಡಮ್, ಎಲ್ಲಿ ಎಕ್ಸಾಕ್ಟ್ಲಿ ಎಲ್ಲಿ ಸಿಕ್ಕವ್ರು, ಅವ್ರ ಕಂಡೀಷನ್ ಹೇಗಿತ್ತು, ಎಷ್ಟು ವರ್ಷದ ಹಿಂದೆ ಕರ್ಕೊಂಬಂದ್ರಿ ಅದನ್ನ?
ಎಲ್ಲಿ ಸಿಕ್ಕಿದ್ರು, ಹೆಂಗೆ, ಏನಂತ?
ಫೋನ್ ನಂಬರ್ ಹೇಳ್ತಾರೆ, ಅದನ್ನು ತಗೋಬಿಡಿ.
ಇರಿ ಇರಿ ಒಂದ್ ನಿಮಿಷ ಕೇಳ್ತೀನಿ, ನೀವು ಹೇಳಿ. ಅದಕ್ಕೆ ಸೀರಿಯಸ್ ನೋಟ್ ಬೇಕಿತ್ತು ಅದಕ್ಕೆ.
ನನಗೆ ರಾಜಾಜಿನಗರ ಸ್ಟೇಷನಿಂದ ಫೋನ್ ಬರುತ್ತೆ, ಇಲ್ಲಿ ರಾಮ ಮಂದಿರ ಹತ್ರ ಯಾರೋ ಕೂತಿದ್ದಾರೆ ಅಂತೇಳಿ. ಮೇಡಮ್ ಅವರು ತುಂಬ ಗಲಾಟೆ ಮಾಡ್ತಾ ಇದ್ದಾರೆ, ಹೊಡೆಯೋದು ಬೈಯೋದೆಲ್ಲ ಮಾಡ್ತಿದ್ದಾರೆ ಅಂತ. ಸರ್ ನಾನು ಕರ್ಕೊಂಬಂದು ಹೆಂಗೆ ಇಟ್ಕೊಳ್ಳಿ, ಕಷ್ಟ ಆಗುತ್ತೆ. ಇಲ್ಲ ಮೇಡಮ್ ನೀವು ಮನ್ಸು ಮಾಡಿದ್ರೆ ಆಗುತ್ತೆ ಅಂತಾರೆ.
ಹೊಡೆಯೋದು ಬೈಯೋದೆಲ್ಲ
ಆವಾಗ ನಾನು ನಾನು ನನ್ನ ಮಗ ಇಬ್ಬರು ಹೋಗ್ತೀವಿ ಮಾರುತಿ ವ್ಯಾನ್ ತಗೊಂಡು.
ಇರಿ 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 ಒಂದ್ ನಿಮಿಷ
ಮಾರುತಿ ವ್ಯಾನ್ ತಗೊಂಡು ಆಲ್ರೆಡಿ ನಮಗಿಂತ ಮುಂಚೆ ಹೊಯ್ಸಳ ಹೋಗಿರುತ್ತೆ. ಹೊಯ್ಸಳ ಹೋಗಿ ಪಾಪ ಅವ್ರು ಕರೆದ್ರೆ ಈ ಅಮ್ಮ ಬರಲ್ಲ. ನನ್ನನ್ನು ನೋಡಿ ಮಾಲಾಶ್ರೀ ಅಂದ್ಕೊಂಡಿದ್ದು ನಿಜ. ನನ್ನನ್ನು ನೋಡಿ ಮಾಲಾಶ್ರೀ ಅಲ್ವಾ ನೀವು, ಫಿಲಮ್ ಆರ್ಟಿಸ್ಟ್ ಅಲ್ವಾ ಅಂತ ತಕ್ಷಣ ಅಂದರು. ನನಗೆ ಓ ನಾನು ಒಬ್ಳು ಆರ್ಟಿಸ್ಟ್ ಅಪ್ಪ, ನನ್ನನ್ನು ಆಶ್ರಮದಲ್ಲಿ ಏಕೈಕ ವ್ಯಕ್ತಿ ನಾನು ಆ ಕಲಾವಿದೆ ಅಂತ ಗುರುತಿಸಿದ್ದೆ ಈ ಅಮ್ಮ, ವಿಜಯ ಅಂತ ಇವರು, ವಿಜಯಲಕ್ಷ್ಮಿ ಅಂತ ಅವ್ರ ಹೆಸರು.
ವಿಜಯಲಕ್ಷ್ಮಿ
ಇರಿ ಇರಿ. ಹಾ ಮೇಡಮ್ ಮಾತಾಡ್ತಾರೆ, ಇರಿ.
ಅವರು ನನ್ನನ್ನು ಗುರುತಿಸಿದ್ರು. ಆಮೇಲೆ ಪಾಪ ಇವ್ರನ್ನ ಕರ್ಕೊಬರಕ್ಕೆ ಹರ ಸಾಹಸ ಪಟ್ವಿ. ಅಲ್ಲೆಲ್ಲ ಟೀ ಇಸ್ಕೊಂಡು ಮಾಡ್ಕೊಂಡು ಅಲ್ಲಿ ಇಲ್ಲಿ ಕುಡ್ಕೊಂಡು ಕೂತಿದ್ರು. ಪಾಪ ನಾವು ಸುಸ್ತಾಗಿದ್ವಿ, ನಮಗೆ ಜ್ಯೂಸ್ ಕೊಡ್ಸಿದ್ರು ನಮ್ಮ ಡಿಪಾರ್ಟ್ಮೆಂಟ್ ಅವರು. ಕುಡಿದ್ಬಿಟ್ಟು ಇವ್ರನ್ನ ಕರ್ಕೊಂಡು ಬಂದೆ ರಾಜಾಜಿನಗರ ಸ್ಟೇಷನ್. ಒಂದು ವರ್ಷದ ಆಯಿತು, ಒಂದು ಐದು ತಿಂಗಳಾಯಿತು.
ಅಂದರೆ ಅವ್ರ ಕಡೆಯವ್ರು ಯಾರಾದರೂ ಏನಾರು
ಯಾರಾದ್ರು
ಇವತ್ತವರೆಗೂ ಸಿಕ್ಕಿಲ್ಲ ಸರ್. ಇವಳಂತೂ ತುಂಬ ಮುಖ ಇಲ್ಲಿ ನನ್ನ ಆಶ್ರಮದಲ್ಲಿ ಪ್ರತಿಯೊಬ್ಬರು ಮುಖ ಯಾಕೆ ತೋರಿಸ್ತೀವಿ ಅಂದರೆ, ಅವ್ರ ಕುಟುಂಬದವ್ರಿಗೆ ಯಾರಾದರೂ ಬರಲಿ, ಸಿಗ್ತಾರೆ, ವಿಡಿಯೋಗಳನ್ನ ಶೇರ್ ಮಾಡ್ತಿರ್ತಾರೆ ಅಂತ ನಾವು ಆಲ್ಮೋಸ್ಟ್ ವಿಡಿಯೋಗಳನ್ನ ಶೇರ್ ಮಾಡ್ತೀವಿ. ನನಗೆ ಇವತ್ತವರೆಗೂ ಬಂದಿಲ್ಲ, ಬಂದರೆ ಖಂಡಿತ ಈಗಲೇ ಕಳಿಸ್ಕೊಡ್ತೀವಿ.
ಇವರು ಬರೋತಿ ಹೇಗಿದ್ರು, ಇವಾಗ ಹೆಂಗೆ ಸುಧಾರಿಸಿದ್ದಾರೆ? ಏನಾದ್ರು ಸುಧಾರಿಸಿದಾರೆ?
ಇವಾಗ ಸ್ವಲ್ಪ ಪರವಾಗಿಲ್ಲ ಸರ್.
ಸುಧಾರಣೆ ಆಗಿದೆಯಾ?
ಇವ್ರನ್ನ ಹೊರಗಡೆ ಬಿಡೋಕ್ಕೆ ಭಯ ಆಗ್ತಿತ್ತು, ಈಗ ಈ ಥರ ಬಿಟ್ಕೊಳ್ತೀವಿ ಹೊರಗಡೆ ಫುಲ್ ಎಲ್ಲರನ್ನು, ಯಾರನ್ನೂ ಕೂಡಾಕಲ್ಲ, ಇಲ್ಲಿ ಯಾರನ್ನೂ ಕಟ್ಟಾಕಲ್ಲ, ಹೊರಗಡೆ ಎಲ್ಲ ಬಿಟ್ಕೊಳ್ತೀವಿ. ಈಗ ಒಂಚೂರು ಚೆನ್ನಾಗಾಗಿದ್ದಾಳೆ, ನಮ್ಮ ಜೊತೆಗೆ ಸಹಾಯ ಮಾಡ್ತಾಳೆ, ಎಲ್ಲ ಓಡಾಡ್ತಾಳೆ ಮಾಡ್ತಾಳೆ. ಅವಳ ಥರ ಪಿನ್ ನಾನು ಉಡೋಕ್ಕಾಗಲ್ಲ ಸೀರೆ, ಅಷ್ಟು ಚೆನ್ನಾಗಿ ಉಡ್ತಾಳೆ, ರೆಡಿ ಆಗ್ತಾಳೆ.
ಬಟ್ ಮೆಂಟಲಿ ಅಪ್ಸೆಟ್, ಫಿಸಿಕಲಿ ಪರವಾಗಿಲ್ಲ.
ಹಾಂ ಸರ್.
ಅಂದರೆ ಇದಕ್ಕೋಸ್ಕರ ನಮ್ಮ ಮನೆಯವ್ರು ಬಿಟ್ಟಿದ್ದ ಅಂತ ಏನಾರು?
ಮೆಂಟಲ್ ಅಲ್ಲ ಸರ್, ನಾವೇ
ಹ್ಮ್
ಏ ಅವರೇ ಡಾಕ್ಟರ್.
ಮೆಂಟಾಲಿಟಿ ಡಾಕ್ಟರ್ ಸರ್. ಬೇಕಾದರೆ ಒಂದು ಮೆಂಟಾಲಿಟಿ ಕರ್ಕೊಂಬನ್ನಿ, ನಾನು ಇವಾಗಲೇ ಪ್ರಿಪೇರಿಂಗ್ ಹೆಂಗೆ ಒಂದೇ ಒಂದು ನಿಮಿಷದಲ್ಲಿ ನಾವು ಮೆಂಟಾಲಿಟಿ ಫುಲ್ ಅವು ಮನೆ ಜ್ಞಾಪಕ ಎಲ್ಲ ಬರೋ ಥರ ನಾವು ಮಾಡಿಬಿಡ್ತೀನಿ, ನಾನೇ ಮಾಡ್ತೀನಿ. ನಾವು ಎಮ್ ಬಿ ಎಲ್ ಸಿ ಓದಿದ್ದೀವಿ sir, M L C D, M B L C.
ಅದನ್ನ ಇಂಗ್ಲೀಷಲ್ಲಿ ಹೇಳ್ಬಿಡಿ.
ಅದೇ ಇಂಗ್ಲೀಷ್ನಲ್ಲಿ ಹೇಳ್ತಾರೆ.
ಅಲ್ಲ, ಕನ್ನಡ ಬೇಡ, ಇಂಗ್ಲೀಷಲ್ಲಿ ಹೇಳಿ.
ಇಂಗ್ಲೀಷ್ನಲ್ಲಿ I will doing that well education Singh M B L C, M B L C D. ಅದು ಇನ್ನೂ ಬೇಕಾದಷ್ಟು ಇದೆ ಸರ್. ನಾನು ಸಿಂಪ್ಲಾಗಿ ಎರಡು ವರ್ಡ್ಸ್ ಮಾತಾ ಮಾತಾಡ್ತಾ ಇದ್ದೀನಿ, ಹೇಳಿದ್ದೀನಿ. ನಮ್ಮ ಯಜಮಾನ್ರು ಸಿಂಪ್ಲಾಗಿ ಮಾತಾಡೋದು. ಇವಾಗ ನಿನ್ನೆಯಿಂದ ನನಗೆ pregnant pain pain start ಆಗಿದೆ, ಅದಕ್ಕೆ ಮಾತಾಡಬೇಡ ಅಂದಿದ್ದಾರೆ.
phone number, ಹಾಂ, ಪ್ರೆಗ್ನೆಂಟು.
ಅದಕ್ಕೆ ಮಾತಾಡಲ್ಲ ಸರ್. ಅವ್ರ ಮಾತು ಮೀರಿ ನಾನು ನಡೆಯಲ್ಲ ಸರ್.
Okay madam, super.
ನಿಮ್ಮ ಫೋನ್ ನಂಬರ್ ಹೇಳಿ, ನಿಮ್ಮ ಗಂಡನ ಫೋನ್ ನಂಬರು, ನಿಮ್ಮ number.
ಹಾಂ, phone number triple eight zero two hundred three hundred sir.
ಹ್ಞೂ,
ನನ್ನ ನಂಬರ್ ಬಂದು three hundred two hundred triple eight zero sir. ಅದು ಮ್ಯಾಚಿಂಗ್ ಯಾರು ಹಸ್ಬೆಂಡ್ ನಮ್ಮ ನಿಮ್ಮ ಇವ್ರ ಹಸ್ಬೆಂಡ್ ನಂಬರ್ನು ಹಂಗೆ ಚೇಂಜ್ ಮಾಡ್ಬೋದು ಸರ್, ಹಂಗೆ ಮ್ಯಾಚಿಂಗ್.
ಅದೇ ಹಿಂಗೆ ಹಿಂಗೆ ಹಿಂಗೆ. ಈಗ ವೇಣುಗೆ ಏನಂತ ಹೇಳೋಣ ನಾವು?
ಏನು ಹೇಳಿ, ನಿಮ್ಮ ಹೆಂಡ್ತಿನ ನಾವು ಭೇಟಿ ಮಾಡಿದ್ದೀವಿ.
ಎಂಟಿ. ಹಾಂ,
ಹೆಂಡತಿ ಅಂತಾರೆ, ನಾವು ಹೆಂಡ್ತಿ ಅಂತೀವಿ. ಹೆಂಡ್ತಿ ಅಂದರೆ ಮனைವಿ ಹಂಗಂತ ಅರ್ಥ ತಮಿಳ್ನಲ್ಲಿ.
ಹ್ಞೂ.
ನಾವು ತಮಿಳ್ನವರು ಸರ್, ಕನ್ನಡನ ಮಾತಾಡ್ತೀವಿ. ನಾವು ಇಂಗ್ಲೀಷ್ ನಾವು ಜಪಾನಲ್ಲಿ ಓದಿದ್ದು, ಚೈನಾದಲ್ಲಿ ತುಂಬ ಓದಿದ್ದೀವಿ ಸರ್. ಆಮೇಲೆ ನಾವು ಔಟ್ ಆಫ್ ಕಂಟ್ರಿ ಫುಲ್ ಓದಿ ಬಂದಿದ್ದೀವಿ ಸರ್. ನಾ ನಮ್ಮ ಹಸ್ಬೆಂಡ್ ನಾನು ಅವ್ರ ತಕ್ಕಾಗ ನಡ್ಕೊಳ್ತೀನಿ ಸರ್.
ಜಪಾನಲ್ಲಿ ಎಲ್ಲಿದ್ರಿ?
ಜಪಾನಲ್ಲಿ ಬಂದು twenty two class, twenty eight class, twenty nine ಕ್ಲಾಸ್ನಲ್ಲಿ ಎಲ್ಲ ಕಾಲೇಜ್ ಇದೆ ಸರ್.
ಯಾವ area area?
ಎಲ್ಲ ಫುಲ್ ಕಾಲೇಜ್ ಎಜುಕೇಷನ್ ಮುಗಿಸ್ಬಿಟ್ಟು ನಾವು ಬಂದಿದ್ದೀವಿ ಸರ್. ಈ ಹೋಲ್ನಲ್ಲಿ ಔಟ್ ಆಫ್ ಕಂಟ್ರಿ ಕೂಡ ಅಷ್ಟು ಸ್ಯಾಲ್ರಿ ತಗೊಂಡಿಲ್ಲ. ಅದರಲ್ಲಿ ನಾನು ನಂಬರ್ ಒನ್ ವರ್ಲ್ಡ್ ರಾಣಿಯಾಗಿ ಬಂದಿದ್ದೀನಿ. ಅದಕ್ಕೂ ಈ ಮೇಡಮ್ ಹೇಳಿದ್ದಾರೆ ಎಲ್ಲ ಫಂಕ್ಷನ್ ಫನ್ಸ್ ಫಂಕ್ಷನ್ ಮಾಡೋಣ ಅಂತ.
ಸರಿ, ಎಲ್ರಿಗೂ ಒಂದು ನಮಸ್ಕಾರ ಮಾಡ್ಬಿಡಿ, ಎಲ್ರಿಗೂ ನಮಸ್ಕಾರ ಮಾಡಿಬಿಡಿ.
ಎಲ್ರಿಗೂ ನಮಸ್ಕಾರ. ಮುಗಿಸ್ಕೊಳ್ತೀನಿ, ಜಾಸ್ತಿ ಮಾತಾಡಬೇಡ ಅಂದಿದ್ದಾರೆ ನಮ್ಮ ಯಜಮಾನರು.
ಹಾಂ, ಬಸ್ರಿ ಬೇರೆ
ಅವ್ರ ತಕ್ಕಾಗ ನಾನು ನಡ್ಕೊಳ್ತೀನಿ ಸರ್. ದಯವಿಟ್ಟು ಬೇಜಾರು ತಿಳ್ಕೊಬೇಡಿ.
ಯಾಕೆ ಗೊತ್ತಾ, ನೀವು ಬಸ್ರಿ ಅಲ್ವಾ, ಮಗುಗೆ ನೋವಾಗತ್ತೆ ಅಂತ ಜಾಸ್ತಿ ಮಾತಾಡಬೇಡಿ ಅಂದಿದ್ದು ಅದಕ್ಕೆ.
ಹ್ಞೂ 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 ಓಕೆ.
ಹಾಂ, ಓಕೆನಾ? ಓಕೆ.